ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ and welcome back to Shivamata all in one YouTube channel. ನಾನು ಇವತ್ತು ತುಂಬಾ ಸಿಂಪಲ್ ಆಗಿರೋ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂದರೆ kodybale. ಮಾಮೂಲಿ ಎಲ್ಲರ ಮೇಲೂ ಮಾಡ್ತಾ ಇರ್ತಾರೆ, ಆದರೆ ನಾನಿವತ್ತು ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಮಾಡೋ ಥರ ಟ್ರಿಕ್ಸ್ ಆ್ಯಂಡ್ ಟಿಪ್ಸು ನೀವು ಫಾಲೋ ಮಾಡಿದ್ರೆ ತುಂಬಾ ಟೇಸ್ಟ್ ಆ್ಯಂಡ್ ಗರಿ ಗರಿ ಆಗಿರೋ kodybale ಬರುತ್ತೆ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಒಂದೊಂದು ಸಲ ಗಟ್ಟಿ ಆಗೋದು ಇಲ್ಲ ಮೆತ್ತಗಾಗೋದು ಈ ಥರ ಯಾವ ಚಾನ್ಸಸ್ಸು ಇರಲ್ಲ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿದ್ರಲ್ಲ ಎಷ್ಟು ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬಂದಿದೆ kodybale ಅಂತ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 3 ಕಪ್ ಆಗೋಷ್ಟು ಜೋಳದ ಹಿಟ್ಟನ್ನ ತೊಗೊಂಡಿದ್ದೀನಿ. ಈ 3 ಕಪ್ ಜೋಳದ ಹಿಟ್ಟಿಗೆ 1 ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಹಿಟ್ಟು ಮತ್ತು 1 ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ಹಿಟ್ಟು. ಕಡಲೆಬೇಳೆ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ಆಮೇಲೆ ಉದ್ದಿನಬೇಳೆ ಹಿಟ್ಟು ಹಾಕೋದ್ರಿಂದ kodybale ಮಾಡೋದಕ್ಕೆ ಈಸಿ ಆಗುತ್ತೆ. ಅಂದರೆ ಒಂದು ಸ್ವಲ್ಪ ಅದರಿಂದ ಜಿಗಿಯಾಗಿ ಬರುತ್ತೆ. ಅದಕ್ಕೆ 1 ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳನ್ನ ಸೇರಿಸ್ಕೊತೀನಿ ಮತ್ತು 1 ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, 1 ಸ್ಪೂನ್ ಆಗೋಷ್ಟು ಜೀರಿಗೆ ಪೌಡರು ಮತ್ತು ಒಂದು ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಖಾರನ ಸೇರಿಸ್ಕೊಂಡು ಎಲ್ಲನೂ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲನೂ ಒಂದು ಸಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಕಾಯಿಸ್ಕೊಂಡಿರೋ ಎಣ್ಣೆನ ಸೇರಿಸ್ಕೊತೀನಿ. ಕಾಯಿಸ್ಕೊಂಡಿರೋ ಎಣ್ಣೆ 2ರಿಂದ 3 ಸ್ಪೂನ್ ಆಗೋಷ್ಟು ಸೇರಿಸ್ಕೊಂಡು ಅದನ್ನು ಅಷ್ಟೇ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಒಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಇದನ್ನು ಕಲಿಸ್ಕೊತೀನಿ. ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ. ನೀವು ಒಂದ್ಸಲ ಈ ಥರ kodubalena ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಮ್ಮನೇಲಂತೂ ಎನಿ ಟೈಮು ಏನಾದರೂ ಒಂದು ಕುರ್ಕಲ್ ತಿಂಡಿ ಇರಲೇಬೇಕಾಗುತ್ತೆ, ಮಕ್ಕಳಿಗಾಗಿರ್ಬೋದು ಅಥವಾ ನಮ್ಮ ದೊಡ್ಡವ್ರಿಗೆ ಆಗಿರ್ಬೋದು. ಅವಾಗವಾಗ ತಿನ್ನೋಕ್ಕೆ ಈವ್ನಿಂಗ್ ಟೈಮಲ್ಲಿ ಅಥವಾ ಅನ್ನದ ಜೊತೆ ಈ ಥರ ಏನಾದರೂ ತಿನ್ನೋಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅವಾಗವಾಗ ಏನಾದರೂ ಮಾಡ್ಕೊಂಡಿರ್ತಾನೆ ಇರ್ತೀನಿ. ಇವಾಗ ಇದನ್ನು ನೀಟಾಗಿ ಕಲಿಸ್ಕೊಂಡಾದಮೇಲೆ ಇದನ್ನು ನಾನು ಇವಾಗ kodubalena ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಎಲ್ಲರೂ ಯಾವ ಥರ ಮಾಡ್ಕೋತಾರೋ ಸೇಮ್ ನಾನು ಅದೇ ಥರ ಮಾಡ್ಕೋತಾ ಇದ್ದೀನಿ.
ಸ್ಟಾರ್ಟಿಂಗಲ್ಲೇ ಮೊದಲು ನನಗೆ ಅಡುಗೆನೇ ಬರ್ತಾಯಿಲ್ಲ, ಒಂಚೂರು ಅಡುಗೆ ಬರ್ತಾಯಿಲ್ಲ, ಬರೀ ಆಚೆ ತಿನ್ನೋದಾಯಿತು, ಇಲ್ಲ ಉಪ್ಪು ಖಾರ ಜಾಸ್ತಿ ಕಡಿಮೆ ಈ ಥರ ಮಾಡ್ಕೊಂಡು ತಿನ್ನೋದ್ರಲ್ಲೇ ದಿನ ಹೋಗ್ತಾಯಿತ್ತು. ಆಮೇಲೆ ಒಂದೊಂದೇ ಕಲಿತಾ ಹೋದೆ. ಇವಾಗ ನಾವು ಏನಾದರೂ ಹೊಸ ಥರ ಮಾಡ್ತಾ ಹೋದರೆ ತಿನ್ನೋರಿಗೂ ಖುಷಿಯಾಗಿರಬೇಕು. ಆಮೇಲೆ ಅವರು ಅದು ಹಾಗೆ ಆಗಿದೆ ಹೀಗೆ ಆಗಿದೆ ಅಂತ ಅನ್ನಬಾರ್ದು. ಅಂದರೆ ನಮಗೂ ನೆಕ್ಸ್ಟ್ ಟೈಮ್ ಮಾಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಇನ್ನು ಹೊಸದೇನಾದರೂ ಕಲಿಬೇಕು, ಹೊಸದೇನಾದರೂ ಮಾಡಬೇಕು ಅಂತ ಆಸೆ ಆಗ್ತಾ ಇರುತ್ತೆ. ನಾನು ಇದೇ ಥರ ಒಂದೊಂದೇ ಒಂದೊಂದೇ ಮಾಡಿಕೊಂಡು ಎಲ್ಲನೂ ಕಲ್ತ್ಕೊಂಡು ಬಂದೆ. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಹಾಳಾಗೋದು, ಹೆಚ್ಚು ಕಡಿಮೆ ಆಗೋದು ಆಗ್ತಾ ಇರುತ್ತೆ. ಹಾಗಂತ ನಾವು ಅದನ್ನು ಕಲಿಯೋದು ಬಿಟ್ಟರೆ ಮತ್ತೆ ಮುಂದೆ ಹೊಸದೇನಾದ್ರು ಏನನ್ನೂ ಟ್ರೈ ಮಾಡೋಕ್ಕಾಗಲ್ಲ. ನಾನು ಒಂದೊಂದು ಚೆನ್ನಾಗಿ ಬರ್ತಾಯಿದ್ದಂತೆ ಇನ್ನೊಂದು ಹೊಸ ಹೊಸದು ಏನಾದರೂ ಟ್ರೈ ಮಾಡಬೇಕು, ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಇದೇ ಥರ ಟ್ರೈ ಮಾಡ್ತಾನೇ ಇರ್ತೀನಿ. ಇವಾಗ ಆಲ್ಮೋಸ್ಟ್ ಒಂದು 50% ಕೋಡ್ಬಳೆನ ಒಂದೇ ಸಲ ಮಾಡಿಟ್ಕೋತಾ ಇದ್ದೀನಿ. ಇನ್ನೂ ಒಂದು 50% ಅದರಲ್ಲಿ ಫ್ರೈ ಮಾಡಿಕೊಂಡೇ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಈ ಕೋಡ್ಬಳೆ ಫ್ರೈ ಆಗೋಕ್ಕೆ ಒಂದು ಸ್ವಲ್ಪ ಹೊತ್ತು ಬೇಕಾಗುತ್ತೆ. ಅದು ಫ್ರೈ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾವು ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಳೋದು ಅಂತ. ಇವಾಗ ಇನ್ನೊಂದು ಕಡೆ ನಾನು ಎಣ್ಣೆನ ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಈ ಕೋಡ್ಬಳೆಗೂ ಅಷ್ಟೇ ಜಾಸ್ತಿ ಎಣ್ಣೆ ಏನು ಬೇಕಾಗಲ್ಲ, ಸ್ವಲ್ಪ ಎಣ್ಣೆಯಲ್ಲಿ ಎಲ್ಲನೂ ಫ್ರೈ ಮಾಡ್ಕೊಂಡು ಬಿಡ್ಬೋದು. ಈ ಕೋಡ್ಬಳೆ ಹಾಕಿದ ತಕ್ಷಣ ಎಣ್ಣೆಲಿ ನಾವು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು, ಅಂದರೆ ಅಲ್ಲಾಡ್ಸೋಕ್ಕೆ ಹೋಗಬಾರ್ದು, ಯಾಕಂದರೆ ಅದು ಮುರಿದೋಗುತ್ತೆ. ಸೊ ಹಾಕಿದೊಂದು 2-3 ನಿಮಿಷ ಬಿಟ್ಟು ಅದನ್ನು ಮಿಕ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇದು ಫ್ರೈ ಆಗೋಕ್ಕೂ ಒಂದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಅಷ್ಟರಲ್ಲಿ ನಾನು ಇನ್ನೊಂದು ಕಡೆ ಇನ್ನೊಂದು ಸ್ವಲ್ಪ ಕೋಡ್ಬಳೆನ ಮಾಡ್ಕೊತಾ ಇದ್ದೀನಿ. ಮತ್ತು ಕೋಡ್ಬಳೆ ಹಾಕುವಾಗ ಕಡಿಮೆ ಉರಿಲಿ ಇಟ್ಕೊಂಡು ಕೋಡ್ಬಳೆನ ಎಣ್ಣೆಯಲ್ಲಿ ಸೇರಿಸ್ಕೋಬೇಕು. ಮತ್ತು ಕೋಡ್ಬಳೆ ಎಲ್ಲ ಹಾಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಕೋಡ್ಬಳೆ ತುಂಬಾ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಮಿಸ್ ಮಾಡದೆ ಈ ಜೋಳದ ಹಿಟ್ಟಿನ ಕೋಡ್ಬಳೆನ ಒಂದು ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟೈಮು ಅಕ್ಕಿ ಹಿಟ್ಟು ಇಲ್ಲ ಕಡಲೆಪಪ್ಪು ಯಾವುದ್ರಿಂದನೂ ಮಾಡಲ್ಲ, ಬರೀ ಈ ಜೋಳದ ಹಿಟ್ಟಿನ ಕೋಡ್ಬಳೆನೇ ಟ್ರೈ ಮಾಡ್ತೀರಾ, ತುಂಬಾ ಚೆನ್ನಾಗಿ ಬರುತ್ತೆ. ಆಚೆಗಡೆ ಎಲ್ಲ ಸಿಗುತ್ತಲ್ಲ, ಅದಕ್ಕಿಂತ ಸೂಪರ್ ಆಗಿರೋ ಟೇಸ್ಟ್ ಕೊಡುತ್ತೆ ಈ ಜೋಳದ ಹಿಟ್ಟಿನ ಕೋಡ್ಬಳೆ.
ಹೀಗೆ ಎಲ್ಲನೂ ಇದೇ ಥರ ಫ್ರೈ ಮಾಡಿಟ್ಕೊಂಡು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ 15ರಿಂದ 20 ದಿವಸ ಆರಾಮಾಗಿ ಆಗಿಬಿಡುತ್ತೆ. ಈ ಗರಿ ಗರಿ ಆಗಿರೋ kodybale ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮುಂದೆನೂ ಸಹ ಇದೇ ಥರ ಹೊಸ ರೆಸಿಪಿಯೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.